ಬೆಂಗಳೂರಿನ ಮೆಥೋಡಿಸ್ಟ್ ಚರ್ಚ್‌ನ ಬಿಷಪ್ ಆಗಿ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಾಂದ್ ಇಂದು ಪದಗ್ರಹಣ ಮಾಡಿದರು. ಬೆಂಗಳೂರು ಎಪಿಸ್ಕೋಪಲ್ ಪ್ರದೇಶದ ಹೊಸ ಬಿಷಪ್ ಆಗಿ ಇವರನ್ನು ನೇಮಕ ಮಾಡಲಾಗಿದ್ದು, ಇಂದು ಬೆಳಗ್ಗೆ ಸುಸೂತ್ರವಾಗಿ ಅಧಿಕಾರ ಸ್ವೀಕರಿಸಿದರು. ಹೊಸದಾಗಿ ನೇಮಕಗೊಂಡ ಬಿಷಪ್ರ ಸ್ವಾಗತ ಸಮಾರಂಭ ಬೆಂಗಳೂರು ರಿಚ್ಮಂಡ್ ಟೌನ್ನ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲ್ ಸಭಾಂಗಣದಲ್ಲಿ ನಡೆಯಿತು. ಇದುವರೆಗೆ ಬಿಷಪ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಲಕ್ಷ್ಮಣ ನಾಮದೇವ್ ಕರ್ಕೆರೆ ಅವರ ಜಾಗಕ್ಕೆ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ್ ಅಧಿಕಾರ ವಹಿಸಿಕೊಂಡರು. ಇಡೀ ಕಾರ್ಯಕ್ರಮವನ್ನು ಕನ್ನಡದಲ್ಲಿ ಆಯೋಜಿಸಿದ್ದು ವಿಶೇಷವಾಗಿತ್ತು. ನಾಡಿನ ಮೂಲೆ ಮೂಲೆಗಳಿಂದ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಈ ಕುರಿತು ಮೆಥೋಡಿಸ್ಟ್ ಚರ್ಚ್‌ನ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ್ ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಎಕ್ಸಿಕ್ಯೂಟಿವ್ ಕೌನ್ಸಿಲ್ ನನ್ನನ್ನು ಇವತ್ತು ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ ಅದರ ಧರ್ಮಾಧ್ಯಕ್ಷರಾಗಿ ಅವರು ಅಪಾಯಿಂಟ್ಮೆಂಟ್ ಮಾಡಿ ಇಲ್ಲಿ ಕಳಿಸಿದ್ದಾರೆ. ಇದು ನಿಜವಾಗಿ ಒಂದು ಸಂತೋಷಕರವಾದ ಸಂಗತಿಯಾಗಿದೆ. ನಾನು ಬೆಂಗಳೂರಿನಿಂದ ಇಲ್ಲೇ ಕೆಲಸ ಮಾಡಿ ಇಲ್ಲಿಂದ ಹೋದಂಥ ವ್ಯಕ್ತಿ ಮತ್ತು ಇವತ್ತು ನನ್ನ ಒಂದು ಕಾನ್ಫರೆನ್ಸ್ಗೆ ಬಂದು, ನನ್ನ ಒಂದು ಏರಿಯಾಗೆ ಬಂದು ಇವತ್ತು ಸೇವೆ ಸಲ್ಲಿಸಲು ನನಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಾನು ನಮ್ಮ ಎಂ ಸಿ ಐದ ಎಲ್ಲ ಅಧಿಕಾರಿಗಳಿಗೆ ಉಪಕಾರ ಹೇಳ್ತೇನೆ. ಇವತ್ತು ಇಲ್ಲಿ ಬಾಲ್ಡ್ವಿನ್ ಸಂಸ್ಥೆಯಲ್ಲಿ ನಾವೆಲ್ಲರೂ ಸೇರಿ ಬಂದಿದ್ದೇವೆ. ನನ್ನನ್ನು ಸ್ವಾಗತಿಸಲಿಕ್ಕೋಸ್ಕರ ಎಲ್ಲ ಜನ ಕೂಡಿ ಬಂದಿದ್ದಾರೆ, ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. ಮತ್ತು ನಾವು ಒಂದು ನಿಷ್ಠೆಯಿಂದ, ಒಂದು ಪ್ರಾರ್ಥನೆಯಿಂದ, ಒಂದು ಪೂಜ್ಯ ಸ್ವಭಾವದಿಂದ ನಾವು ದೇವರ ಮಹಿಮೆಗೋಸ್ಕರ ಮತ್ತು ಜನರ ಕಲ್ಯಾಣಕ್ಕೋಸ್ಕರ ಮತ್ತು ಮಕ್ಕಳಿಗೆ ಉನ್ನತ ಅತ್ಯುತ್ತಮ ಎಜುಕೇಶನ್ ಕೊಡೋದಕ್ಕೆ ನಾವು ಪ್ರಯಾಸ ಪಡ್ತೇವೆ. ಮತ್ತು ಈ ನಮ್ಮ ಸಂಘ ನಮ್ಮ ಕಾರ್ಯಗಳನ್ನು ದೇವರು ಆಶೀರ್ವದಿಸಲಿ ಮತ್ತು ನಮ್ಮ ಎಲ್ಲ ಕ್ರಿಸ್ತಿಯ ಕುಟುಂಬ ಜನರು ಅವರು ನಮ್ಮನ್ನು ಪ್ರಾರ್ಥನೆಯಲ್ಲಿ ಮ ನೆನೆಸಿಕೊಳ್ಳಬೇಕೆಂಬುದಾಗಿ ನಾನು ಕೇಳ್ತೇನೆ.
ಈ ದಿವಸ ನಮಗೆ ಒಂದು ಬಹಳ ಸೌಭಾಗ್ಯದ ದಿವಸ ಎಂಬುದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ದಿವಸ ಆ, ಫೆಬ್ರವರಿ ನಾಲ್ಕು ಆ, ನಮ್ಮ ಮಧ್ಯದಲ್ಲಿ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ ಏನವರು ನಮ್ಮ ಒಂದು ಪ್ರಾದೇಶಿಕ ಆಲೋಚನಾ ಸಭೆಗೆ, ಅಂದ್ರೆ ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸ್ಗೆ ಅವರು ಧರ್ಮಾಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಅವರು ಈ ಸಂದರ್ಭದಲ್ಲಿ ಸ್ವಾಗತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಎಲ್ಲಾ ಸಂಸ್ಥೆಗಳ ಮುಖ್ಯಸ್ಥರು, ಅಷ್ಟು ಮಾತ್ರವಲ್ಲದೆ ಜಿಲ್ಲಾ ಮೇಲ್ವಿಚಾರಕರು ಹಾಗೂ ಪಾಸ್ಟರ್ಗಳವರೆಲ್ಲರೂ ಬಂದು ಅವರಿಗೆ ಒಂದು ಸ್ವಾಗತ ಕಾರ್ಯವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅವರು ಇಲ್ಲಿರ್ತಕ್ಕಂಥದ್ದು ಬಹಳ ಒಂದು ಸಂತೋಷದ ವಿಷಯ.
Yeah, I'm Sanjeev Dayanand, member of the Executive Council of the Methodist Church in India, and I'm very glad to inform all of you that Bishop Doctor Anil Kumar Sarwant has taken charge as the Bishop of Bangalore Regional Conference, which is one of the regional conferences of the Methodist Church in India. And today we are welcoming him here in uh, Baldwin International School Auditorium. And Bishop Anil Sarwant is also the Bishop of Bombay Regional Conference, Chennai Regional Conference, Moradabad and North India Regional Conference. We are very glad to have him. The entire Bangalore Regional Conference members are here from various districts. They have come far from far distances to welcome our own bishop. Bishop Anil Kumar Sarwant belongs to Karnataka. So he is a Kannada bishop. So we are very, so very glad that we could have him here, and we are welcoming him today. Thank you.